Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಈ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೆ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ಎದ್ದೇಳೋಷ್ಟರಲ್ಲಿ. ರಾತ್ರಿ ಮಲ್ಕೊಳ್ಳೋಣ ಅಂದ್ಕೊಂಡು ಬೇಗ ನಿದ್ದೆನೇ ಬರಲ್ಲ, ತೀರಾ ಬೆಳಗಿನ ಜಾವ ಆಗ್ತಾ ಆಗ್ತಾ ನಿದ್ದೆ ಬರ್ತಾ ಇರುತ್ತೆ. ಅದಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ. ಈಚೆ ಬಂದು ನೋಡಿದ್ರೆ ಬೆಕ್ಕು ಕಸಿಂದು ಬುಟ್ಟಿ ಎಲ್ಲ ಕಿತ್ತು ಕಿತ್ತೆಲ್ಲ ಹಾಕ್ಬಿಟ್ಟಿತ್ತು, ಕಸ ಎಲ್ಲ ಈಚೆ ಕಿತ್ಬಿಟ್ಟಿತ್ತು. ಅದಕ್ಕೆ ನಾನೇ ಗುಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ಎತ್ತಿ ನೀಟಾಗೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ದೊಡ್ಡೋಳೊಬ್ಳು ಮಾತ್ರ ಎದ್ದಿದ್ದಾಳೆ, ಅವಳಿಗೆ ಟೆಸ್ಟ್ ನಡೀತಿದೆ. ಇನ್ನು ಎಲ್ಲರೂ ಮಲ್ಕೊಂಡಿದ್ದಾರೆ. ಅದಕ್ಕೆ ನಾನೇ ಕಸ ಗುಡಿಸ್ತೀನಿ ಅಂತೇಳಿ ಓದ್ಕೊ ಹೋಗಮ್ಮ ಅಂತ ಹೇಳ್ಬಿಟ್ಟು ನಾನೇ ಕಸ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ಕಸ ಎಲ್ಲ ಕ್ಲೀನ್ ಮಾಡಿ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಎಲ್ಲ ಅಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿನೂ ಹಾಕ್ಕೊಳ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ತಿಂಡಿ ಅಂತ ಅಂದರೆ ಬಿಸಿಬೇಳೆಬಾತು ಮಾಡೋಣ ಅಂದ್ಕೊಂಡಿದ್ದೀನಿ. ಬಿಸಿಬೇಳೆಬಾತು ಮತ್ತು ಖಾರ ಬೂಂದಿ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಬಿಸಿಬೇಳೆಬಾತನ್ನು ನೋಡೋ ಹೇಗೆ ಯಾವ ರೀತಿ ಮಾಡೋದು ಅಂತ. ನೋಡಿ, ಸಣ್ಣದು ಪುಟಾಣಿ ರಂಗೋಲಿ ಹಾಕ್ಕೊಳ್ತಿದ್ದೀನಿ. ನಾನು ಸಾಮಾನ್ಯವಾಗಿ ಜಾಸ್ತಿ ರಂಗೋಲಿ ಹಾಕೋದಿಲ್ಲ ಇಲ್ಲಿ, ಯಾಕಂದರೆ ನಾನು ರಂಗೋಲಿ ಹಾಕಿ ಒಂದು 5 ನಿಮಿಷನೂ ಬಿಡ್ತಿರಲಿಲ್ಲ, ಎಲ್ಲ ಅಡ್ಸಾಕ್ಬಿಡ್ತಿದ್ರು ಹುಡುಗರು. ಅದಕ್ಕೋಸ್ಕರ ನಾನು ಜಾಸ್ತಿ ಇಲ್ಲಿ ರಂಗೋಲಿ ಹಾಕ್ಕೊಳ್ಳಲ್ಲ. ಈ ಕಡೆ ಮಿಷನ್ ಅಡ್ಡ ಬರೋದಕ್ಕಾಗಲ್ಲ ಒಳಗಡೆ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ. ಯಾವಾಗಲೂ ಮಂಗಳವಾರ ಶುಕ್ರವಾರ ಮಾತ್ರ ಹಾಕ್ಕೊಳ್ತಿರ್ತೀನಿ. ನನಗೆ ಡೈಲಿ ಡಿಸೈನ್ ಡಿಸೈನ್ ಹಾಕ್ಬೇಕಂದ್ರೆ ನನಗೇನು ಇಷ್ಟ. ಏನಂದರೆ ಇದು ನೈಸ್ ಇರೋದಕ್ಕೇನೆಲ್ಲ ಹುಡುಗರೆಲ್ಲ ತುಳಿದಾಡ್ಕೊಂಡು ಹೊರಟೋಗ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲಿ ಯಾವಾಗಲೂ ಹಾಕ್ಕೊಳ್ಳಲ್ಲ, ಹೊಸ್ಲಿಗೆ ಮಾತ್ರ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ನಿಮ್ಗೆ ಯಾವಾಗನ ಡೈಲಿ vlog ಬೇಕು ಅಂತಂದರೆ ಖಂಡಿತ ಡೈಲಿ ಒಂದೊಂದು ಥರ ಡಿಸೈನ್ ಡಿಸೈನಾಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಒಳಗಡೆ ಎಲ್ಲರೂ ಎದ್ದಿದ್ದಾರೆ ಹುಡುಗರು ಎಲ್ಲರೂ. ಅವಳು ದೊಡ್ಡೋಳು ಓದ್ಕೊತಾ ಇದ್ದಾಳೆ, ಎರಡನೇವಳು ಸ್ನಾನಕ್ಕೆ ಹೋಗಿದ್ದಾಳೆ. ಅವಳಿಗೆ ಮೈಯೆಲ್ಲ ಯಾಕೋ ಸ್ವಲ್ಪ ಅಲರ್ಜಿ, ಅದಕ್ಕೆ ನೋಡಿ ಇವರೇ ಲಾಸ್ಟ್ ಮೇಡಮ್ ಅವ್ರದ್ದು ಇವತ್ತು ಎತ್ತಿಕ್ಕದೆಲ್ಲ ಸರ್ತಿ, ಅದಕ್ಕೆ ಅವಳೇ ಎತ್ತಿಕ್ತಾ ಇದ್ದಾಳೆ ಎಲ್ಲನೂ. ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ತಾಳೆ. ಒಂದೊಂದು ಸರ್ತಿ ಜ್ಞಾನ ಚೆನ್ನಾಗಿದ್ದರೆ ಮಾಡ್ತಾಳೆ, ಇಲ್ದಿದ್ರೆ ಸೋಂಬೇರಿನೇ, ಮಾಡೋದೇ ಇಲ್ಲ. ಇವತ್ತೆಲ್ಲೋ ಸ್ವಲ್ಪ ಬಲಗಡೆ ಎದ್ದಿರಂಗಿದ್ದಾಳೆ, ಅದಕ್ಕೋಸ್ಕರ ಅವಳೇ ಎಲ್ಲ ಎತ್ತಿಕ್ತಾ ಇದ್ದಾಳೆ. ನೋಡಿ, ದೊಡ್ಡೋಳು ಕೂಡ ಈಚೆ ಬಂದು ಒಬ್ಬಳೇ ಓದ್ಕೊತಿದ್ದಾಳೆ ಅವಳು 5 ಗಂಟೆಗೆ ಎದ್ದು. ನೋಡಿ, ಬರೋಣ ನಮ್ಮ ಅಡುಗೆ ಮನೆಗೆ, ನಾವಿನ್ನು ವಿಸಿಟ್ ಮಾಡೋಣ ಬಿಸಿಬೇಳೆಬಾತ್ ಮಾಡೋದಕ್ಕೆ. ನೋಡಿ, ತರಕಾರಿ ಇವತ್ತೇನು ಇಲ್ಲ, ಅದಕ್ಕೆ ಬರೀ ಬಟಾಣಿ ಹುಳ್ಳಿಕಾಯಿ ಇದ್ದರೆ ಅದರಲ್ಲೇ ಮಾಡೋಣ ಅಂತ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ನಾನು ಆ ಗ್ಲಾಸಲ್ಲಿ ಒಂದು ಗ್ಲಾಸು ಬೇಳೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನಿಮಗಿನ್ನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿನೇ ಮಾಡ್ಕೋಬೋದು. ನನಗೆ ಇಷ್ಟ ಆದರೆ ಸಾಕಾಗುತ್ತೆ. ಇನ್ನು ಅಡುಗೆ ಮನೆ ಹತ್ರ ಎಲ್ಲ ಕ್ಲೀನ್ ರಾತ್ರಿನೇ ಕ್ಲೀನ್ ಮಾಡ್ಕೊಂಡಿದ್ದೆ.
ನೀವು ನಮಗೇನಾದರೂ ಬೇಳೆ ಜಾಸ್ತಿ ಹಾಕಿ ಅಕ್ಕಿಗೆ ಏನಾದರೂ ಕಮ್ಮಿ ಹಾಕ್ಬಿಟ್ರೆ ಕ್ವಾಂಟಿಟಿ ಜಾಸ್ತಿ ಆಗಿಬಿಡುತ್ತೆ. ನನಗೆ ಅವಾಗ ಮೆಜರ್ಮೆಂಟ್ ಗೊತ್ತಾಗ್ತಿರಲಿಲ್ಲ. ಮೆಜರ್ಮೆಂಟ್ ಮಾಡ್ಕೊಂಡು ಮಾಡಿದ್ರೆ ನೀಟಾಗಿ ಕ್ಲಾರಿಟಿಯಾಗಿ ಬರುತ್ತೆ ಎಷ್ಟೇ ಇದೆ ಅಂತ. ನಾವೇನಾದರೂ ಮೆಜರ್ಮೆಂಟಲ್ಲಿ ಹಾಕ್ತಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ ಬಿಸಿಬೇಳೆಬಾತು. ಯಾಕಂದರೆ ದೊಡ್ಡ ನಾವು ಮಾಮೂಲಿ ಹಾಕೋ ಅಕ್ಕಿಗಳ ಗ್ಲಾಸ್ಗಳಲ್ಲಿ ಹಾಕ್ಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಯಾಕಂದರೆ ಇದು ತುಂಬ ತೆಳ್ಳಗೆ ಮಾಡೋದಲ್ವ, ಅದಕ್ಕೋಸ್ಕರ. ನೋಡ್ಕೊಂಬರೋಣ ಬನ್ನಿ ಯಾವ ರೀತಿ ಬಿಸಿಬೇಳೆಬಾತು ಮಾಡೋದು ಅಂತ. ಇದು ಈಸಿಯಾಗಿ ಮಾಡ್ಬೋದು ಕುಕ್ಕರಲ್ಲಿ. ಯಾಕಂದರೆ ಹೆಸರು ಬೇಳೆ ಅನ್ನ ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕೋದೆಲ್ಲ ಏನೂ ಇಲ್ಲ. ಒಂದೇ ಸತಿ ಎಲ್ಲನೂ ಒಂದೇ ಸತಿ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಳ್ಳೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ. ಫಸ್ಟ್ ಕುಕ್ಕರ್ ಇಟ್ಕೊಂಡು ಒಂದೆರಡು ಗ್ಲಾಸ್ ಎಣ್ಣೆ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಸಾರಿ. ಮತ್ತು ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಒಂದು ಸ್ವಲ್ಪ ಇದು ಎಣ್ಣೆಲಿ ಫ್ರೈ ಆಗ್ತಿದ್ದಂಗೆ ಒಂದು ಮೀಡಿಯಮ್ ಸೈಜು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಿದ ತಕ್ಷಣ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ತರಕಾರಿ, ಬಟಾಣಿ ಮತ್ತು ಹುಳ್ಳಿಕಾಯಿ, ಇದು ನೀವು ಇದಕ್ಕಿನ್ನ ತರಕಾರಿ ಕೂಡ ಬೇಕಾದರೆ ಸೇರಿಸ್ಕೊಬೋದು. ಬಟ್ ತರಕಾರಿ ಏನೂ ಇರಲಿಲ್ಲ, ಸೋಮವಾರ ಸಂತೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನು ಬರೀ ಬಟಾಣಿ ಹುಳ್ಳಿಕಾಯಿ ಮಾತ್ರ ಹಾಕ್ಕೊಳ್ತಿದ್ದೀನಿ. ನೋಡಿ, ಸಣ್ಣದೊಂದು ಟೊಮೊಟೊನೂ ಹೆಚ್ಚಿ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಹುಣ್ಸೆಹಣ್ಣು ಕೂಡ ಹಾಕ್ಕೋಬೇಕು. ನೋಡಿ, ಒಂದು ನಿಂಬೆಹಣ್ಣಿನ ಗಾತ್ರದ ಹುಣ್ಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ. ಕಿವುಚ್ಬಿಟ್ಟು ಚೆನ್ನಾಗಿ ನೀಟಾಗಿ ರಸ ಎಲ್ಲ ತೆಗೆದು ಬರೀ ರಸ ಒಂದು ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ನೋಡಿ ನೀಟಾಗಿ ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಎಲ್ಲ ನೀಟಾಗಿ ಇದ್ರೊಳಗಡೆ ಮಿಕ್ಸ್ ಆಗೋ ಥರ ಎಣ್ಣೆಲೆಲ್ಲ. ಮತ್ತು ಇದಕ್ಕೆ ನಾನು ಖಾರದ ಪುಡಿನ ಆ್ಯಡ್ ಮಾಡ್ಕೊತೀನಿ. ಯಾಕಂದರೆ ನನಗೆ ಅದರಲ್ಲಿ ಇದು ಬರುತ್ತಲ್ಲ ಬಿಸಿಬೇಳೆಬಾತ್ ಪುಡಿನಲ್ಲಿ, ಅದರಲ್ಲಿ ನಮಗೆ ಖಾರ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಒಂದು ಸ್ಪೂನು ಖಾರದ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಇನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಹಾಕ್ಕೋಬೋದು. ಇಲ್ಲ ಖಾರ ಬೇಡ ಅದೇ ಸಾಕು ಅಂತಂದರೆ ಅದನ್ನೇ ಬೇಕಾದ್ರೆ ಬಿಡ್ಬೋದು. ನಾನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ನೀಟಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ ನಾನು ಫಸ್ಟಿಗೇನೆ. ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ತೊಗರಿಬೇಳೆ ಎಲ್ಲ ಬೇಯುತ್ತೆ ಅನ್ನೋದಕ್ಕೋಸ್ಕರ ನಾನು ನೀಟಾಗಿ ತೊಳೆದು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಇದಕ್ಕೇನು ಮೆಜರ್ಮೆಂಟ್ ಅಂತ ಏನಿಲ್ಲ, ತೆಳ್ಳಗೆ ಎಷ್ಟು ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ ಇದು. ಯಾಕಂದರೆ ಆರ್ತಾ ಆರ್ತಾ ತುಂಬ ಗಟ್ಟಿಗಾಗ್ಬಿಡುತ್ತೆ. ನಾನು ಅದು ನೆನೆಸಿಟ್ಕೊಂಡಿದ್ನಲ್ವ, ಅದೇ ಬಟ್ಲಲ್ಲಿ ಒಂದು 4 ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಲಿಪ್ ಕ್ಲೋಸ್ ಮಾಡ್ಬೋದು.
ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕು ಇದಕ್ಕೆ. ತುಂಬ ಕಮ್ಮಿ ಇಟ್ಬಿಟ್ಟಿದ್ವಿ ಅಂದರೆ ಗಟ್ಟಿಗಾಗ್ಬಿಡುತ್ತೆ. ನೋಡಿ, ನಾನು ತರಕಾರಿ ಇಲ್ಲ ಅಂದಿದ್ದಕ್ಕೆ ನಮ್ಮ ಮನೆಯವರೆಲ್ಲ ಹೋಗಿ ತರಕಾರಿ ಎಲ್ಲ ತೊಗೊಬಂದಿದ್ದಾರೆ. ಟೊಮೊಟೊ, ಆಲೂಗೆಡ್ಡೆ, ಬೀಟ್ರೋಟು, ಹುಳ್ಳಿಕಾಯಿ, ಮೂಲಂಗಿ, ಕ್ಯಾರೆಟು ಎಲ್ಲ ಮಿಕ್ಸ್ ಮಾಡಿ ತೊಗೊಂಬಂದಿದ್ದಾರೆ ಎಲ್ಲ ತರಕಾರಿನೂ. ಇವ್ರನ್ನೆಲ್ಲ ಫಸ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಿಧಾನಕ್ಕೆ ನಾವು ಜೋಡಿಸ್ಕೊಳ್ಳೋಣ. ನೋಡಿ, ವಿಜಿಲೆಲ್ಲ ಆಗಿದೆ. 3 ವಿಜಿಲ್ ಕೂಗಿಸ್ಕೊಂಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಾಗಿದೆ ಬಿಸಿಬೇಳೆಭಾತು, ಸೂಪರಾಗಿದೆ ಅಲ್ಲ. ನೋಡಿ, ನಾವು ಅನ್ನ ಮತ್ತು ಬೇಳೆ ಒಂದು ಸತಿ ಕೂಗಿಸ್ಕೊಂಡು ಇಳಿಸ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕು ಎಲ್ಲ ಮಾಡಿಕೊಂಡ್ರು ಇಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಇದು ಕುಕ್ಕರಲ್ಲಿ ಎಲ್ಲ ನೀಟಾಗಿ ಒಂದೇ ಸತಿ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ನೀಟಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ನೋಡಿ, ಹುಡುಗರಿಗೆಲ್ಲ ಸ್ಕೂಲಿಗೆ ಟೈಮ್ ಆಗ್ತಾಯಿದೆ, ಅದಕ್ಕೋಸ್ಕರ ಫಸ್ಟ್ ಅವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಅವ್ರು ಫಸ್ಟ್ ಎಲ್ಲ ತಿಂದುಬಿಡಲಿ. ನೋಡಿ, ಬಾಕ್ಸು ಕೂಡ ಎಲ್ಲ ಕಟ್ಬಿಟ್ಟು ಇದ್ರ ಜೊತೆಗೆ ಖಾರ ಬೂಂದಿನೂ ಎಲ್ಲ ಬಾಕ್ಸ್ಗೆ ಹಾಕಿ ಎಲ್ಲ ನೀಟಾಗಿ ಅವ್ರಿಗೆ first bag lunch box prepare ಮಾಡಿಬಿಟ್ಟಿದ್ದೀನಿ. ಅವ್ರನ್ನ ಕರ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಟು ಫಸ್ಟು ಮನೆ ಹತ್ರ ಬಂದೆ. ಬೆಡ್ಶೀಟ್ಗಳು ಬಟ್ಟೆ ಎಲ್ಲ ಒಗಿಬೇಕಾಗಿತ್ತು, ಅದಕ್ಕೋಸ್ಕರ. ಯಾಕಪ್ಪ ಈ ಬೆಡ್ಶೀಟೆಲ್ಲ ಒಗಿತಾ ಇದ್ದೀನಿ ಅಂತಂದರೆ, ನನ್ನ ಮಗಳಿಗೆ ಸ್ವಲ್ಪ ಮೈ ಎಲ್ಲ ಅಲರ್ಜಿ ಆದಂಗೆ ಆಗಿಬಿಟ್ಟಿದೆ, ಏಂತಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ ಪಾವಗಡದಲ್ಲೇ ಒಂದು ಹಾಸ್ಪಿಟ್ಲಲ್ಲಿ ತೋರಿಸಿದ್ದೆ, ಅದು ಹಚ್ಚುತ್ತಾ ಇದ್ದರೆ ಕಮ್ಮಿ ಆಗುತ್ತೆ, ಹಚ್ಚಿದೊಂದು 2 ದಿವಸ ಬಿಟ್ಬಿಟ್ರೆ ತಿರ್ಗಾ ಜಾಸ್ತಿ ಆಗ್ತಿತ್ತು. ಅದಕ್ಕೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿ ಎಲ್ಲ ತೋರಿಸ್ಕೊಂಡು ಬಂದಿದ್ವಿ ಬೇರೆ ಕಡೆ. ಇವಾಗ ಸ್ವಲ್ಪ ಮೇಲು ಅವ್ರೇನಂದಿದ್ರು, ಆ ಮಗು ಒದ್ದಿಸ್ಕೊಂಡಿರೋದು, ಆರಿಸ್ಕೊಂಡಿರೋದು, ಹಾಕ್ಕೊಂಡಿರೋ ಬಟ್ಟೆ ಎಲ್ಲ ನೀಟಾಗಿ ಒಗ್ದಾಕಬೇಕು ಅಂತ ಹೇಳಿದರು. ನೈಟು ಅವಳಿಗೆ ಆಯಿಲ್ಮೆಂಟ್ ಹಚ್ಚಿದ್ದೆ ಅದು, ಅದಕ್ಕೆ ಬಿಸಿನೀರಲ್ಲಿ ವಾಶ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಬಿಸಿನೀರಲ್ಲೆಲ್ಲ ನೀಟಾಗಿ ಒಗೆದು ಆ ಬೆಡ್ಶೀಟ್ಗಳು, ಆ ಬಟ್ಟೆ, ಅವಳು ಹಾಕ್ಕೊಂಡಿರೋ ಬಟ್ಟೆ ಎಲ್ಲ ಸಪ್ರೇಟಾಗಿ ಹಾಕಿ, ನಮ್ಮದು ಡೈಲಿ ಯೂಸ್ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಆರಾಕೊಳ್ತಿದ್ದೀನಿ. ಅದು ಅಲರ್ಜಿ ಇವ್ರ ಅಕ್ಕ ತಂಗಿದಿರು ಜೊತೆಲೇ ಮಲ್ಕೊತಾರೆ, ಒಂದು ಮಗುವಿಂದ ಇನ್ನೊಂದು ಮಗುಗೆ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಸಪ್ರೇಟಾಗಿ ಮಲಗಿಸ್ತಾ ಇದ್ದೀನಿ ಆ ಮಗುನ. ಇವಾಗ ಸ್ವಲ್ಪ ಎಲ್ಲ ಅಲರ್ಜಿ ಕಮ್ಮಿ ಆಗಿದೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಚಳಿಗಾಲಕ್ಕೆ ಎಲ್ಲರಿಗೂ ಒಂಥರ ಅಲರ್ಜಿ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ ಎಲ್ಲರಿಗೂ. ಅಲ್ಲಿ ಹಾಸ್ಪಿಟ್ಲಲ್ಲಿ ಕೂಡ ಒಂದು 3-4 ಜನ ಮಕ್ಕಳಿಗೆ ಅದೇ ಥರ ಅಂತ ಹೇಳಿದ್ರು. ತಿರ್ಗಾ ಊರ ಕಡೆಗಳಲ್ಲೂ ಅಷ್ಟೇ, ಎಲ್ಲ ಥರಕ್ಕೂ ಎಲ್ಲರಿಗೂ ಅದೇ ಥರ ಅಲರ್ಜಿ ಜಾಸ್ತಿ ಆಗಿಬಿಟ್ಟಿದೆ. ಏನಂತಲೇ ಗೊತ್ತಿಲ್ಲ, ಈ ಥಂಡಿಗೆ ಅಂತಲೂ ಗೊತ್ತಿಲ್ಲ, ಅದೇನಂತಲೇ ಗೊತ್ತಾಗ್ತಿಲ್ಲ. ನೋಡಿ, ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಬದನೆಕಾಯಿ ಬಜ್ಜಿ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ತರಕಾರಿ ಎಲ್ಲ ತಂದಿದ್ದಾರಲ್ಲ ಅವನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ನಾವು. ಆಮೇಲೆ ನಾನು ಬದನೆಕಾಯಿ ಬಜ್ಜಿನೂ ಮತ್ತು ಅನ್ನ ಮುದ್ದೆ ಮಾಡೋಣ ಅಂತ ಬದನೆಕಾಯಿ ಬಜ್ಜಿಗೆ ಒಂದು ಕಡೆ, ಅನ್ನಕ್ಕೆ ಒಂದು ಕಡೆ ಇಟ್ಟು ಬಂದಿದ್ದೀನಿ. ನೋಡಿ, ತರಕಾರಿ ಎಲ್ಲ ನೀಟಾಗೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ, ಟೊಮೊಟೊ, ಹುಳ್ಳಿಕಾಯಿ, ನಿಂಬೆಹಣ್ಣು ಎಲ್ಲ ತಂದಿದ್ದಾರೆ.
ನಾವೇನೋ ಒಬ್ಬರು ಮಕ್ಕಳಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತೆ ಪಕ್ಕದಲ್ಲಿ ಪಕ್ಕದಲ್ಲಿ ಮಲಗಿಸಿದ್ರೆ ಅಂತ ಹೇಳ್ತೀವಿ. ಬಟ್ ಸ್ಕೂಲ್ಗೆ ಹೋಗೋ ಮಕ್ಕಳು ಸ್ಕೂಲಲ್ಲಿ ಯಾರಿಗೆ ಬಂದಿದೆ ಯಾರಿಗೆ ಬಂದಿಲ್ಲ, ಎಲ್ಲಿ ಕುತ್ಕೋಬೇಕು ಎಲ್ಲಿ ಕುತ್ಕೊಳ್ಬಾರ್ದು ಅಂತ ಯಾವ ರೀತಿ ಹೇಳ್ಕೊಡೋದು ಮಕ್ಳುಗಳಿಗಲ್ವಾ? ಇವಾಗ ಹುಡುಗಿಗೆ ಅಲರ್ಜಿ ಆಗಿದೆ ಹೋಗಬೇಡ ಅಂತ ಹೇಳೋದಕ್ಕೂ ಆಗೋಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ನೋಡಿ, ತರಕಾರಿ ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ ನಾನು. ನಿನ್ನೆ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೆ ಲೆಹೆಂಗ, ಒಂದು ವೀಡಿಯೋದಲ್ಲಿ ತೋರಿಸಿದೆ ನಿನ್ನೆ. ಇವಾಗ ಅದನ್ನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನಿನ್ನೆ ಸ್ಟಿಚ್ ಮಾಡೋಕ್ಕಾಗಲಿಲ್ಲ, ಬರೀ ಕಟಿಂಗ್ ಒಂದು ಮಾಡಿ ಎತ್ತಿಟ್ಬಿಟ್ಟೆ. ತಿರ್ಗಾ ಮಕ್ಳಿಗೆ ಹೇಳ್ಕೊಡೋದು ಬರ್ಸೋದು ಅದೆಲ್ಲ ಇತ್ತು. ನೋಡಿ, ಇವತ್ತು ಅವ್ರನ್ನ ಸ್ಕೂಲಿಂದ ಕರ್ಕೊಂಬರೋಷ್ಟರಲ್ಲಿ ಇದನ್ನು ಸ್ಟಿಚಿಂಗ್ ಮಾಡಿಬಿಡ್ಬೇಕು. ಯಾಕಂದರೆ ತಿರ್ಗಾ ನಾಳೆ ಬೇರೆವೆಲ್ಲ ಹೊಲಿಯೋ ಅಂಥವಿದ್ದಾವೆ. ಅಡುಗೆ ಎಲ್ಲ ಆಗಿ ತರಕಾರಿ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತಲ್ಲ, ಅದಕ್ಕೆ. ನೋಡಿ, ಸ್ಟಿಚ್ ಮಾಡಿದ್ದೀನಿ ಇದನ್ನು. ಲೆಹೆಂಗ ಇದು. ಅವರು ಕಟ್ಟೋ ದಾರ ಥರ ಬೇಕು, ಉಕ್ಸ್ ಬೇಡ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಇದು half and half sari friends. ಈ ಸೀರೆ ನೋಡಿದ್ರೆ ಗೊತ್ತಾಗ್ಬೋದು, ಆಲ್ಮೋಸ್ಟ್ ಕೆಲವ್ರ ಹತ್ರ ಸೀರೆ ಈ ಥರ ಸೀರೆ ಇರುತ್ತೆ. ನನ್ನ ಹತ್ರನೂ ಒಂದು ಹಾಫ್ ವೈಟ್ ಸೀರೆ ಇದೆ. ಇದು ಬ್ಲೂ ಕಲರು. ಇದು ಬಂದು ಸೆರಗ ಒಂದು ಕಾಲು ಭಾಗ ಸೆರಗೆ ಬರುತ್ತೆ ಫ್ರೆಂಡ್ಸ್. ಇದು ಬ್ಲೌಸ್ ಬಂದಿರೋದು. ಅದರಲ್ಲಿ ಬ್ಲೌಸ್ ಹೊಲ್ದಿದ್ದೀನಿ. ಫುಲ್ ಕೆಳಗಡೆ ಪ್ಲೈನ್ ಬಂದಿರೋದೆಲ್ಲ ಫುಲ್ಲು ಮಿಡಿ ಲಂಗ ಕಟ್ಟೋ ಲಂಗ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ವೇಲು ಡಾಬು ಯಾವುದಕ್ಕೂ ಬಟ್ಟೆ ಸಾಕಾಗಲಿಲ್ಲ, ಇದಕ್ಕೆ ಜಾಸ್ತಿ ಆಗೋಯ್ತು. ನೋಡಿ ಯಾವ ರೀತಿ ಇದೆ ಅಂತ. ಪ್ಲೀಸ್ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ಇದೊಂದು ಮಾತ್ರ. ನೋಡಿ, ರಾತ್ರಿ ಎಲ್ಲ ಊಟ ಎಲ್ಲ ಆಗೋಯ್ತು, ಹುಡುಗರೆಲ್ಲ ತಿಂದು ಮಲ್ಕೊಂಡಿದ್ರು. ಅದಕ್ಕೋಸ್ಕರ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಇದೇ ಥರ ನೆಕ್ಸ್ಟ್ ವೀಡಿಯೋ ಜೊತೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋದು, ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಯೂಟಿಫುಲ್ ವೀಡಿಯೋ ಜೊತೆ ಸಿಗೋಣ. ಬಾಯ್.